So hi guys, welcome back to Lanchana R YouTube channel. ಇವತ್ತು ದೀಪಾವಳಿ ಹಬ್ಬ ಅಲ್ವಾ? ಸೊ ಯಾವ ಥರ ಪ್ರಿ ನಮ್ಮ ಮನೇಲಿ ಪ್ರಿಪ್ರೇಷನ್ ನಡೀತಿದೆ, ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಹಾಗೆ ಏನೇನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ನೋಡೋಣ ಯಾವ ಥರ ಮಾಡಿದ್ದಾರೆ. ಸೊ ಎಂಟ್ರೆನ್ಸ್ ಇದು ಡೈರೆಕ್ಟು. ಇಲ್ಲಿ ಕೌಡಂಗ್, ಆ್ಯಕ್ಚುಲಿ ಕೌಡಂಗ್ನ ಇಟ್ಟು ಕೌಡಂಗ್ನ ಇಟ್ಟು ಆ ಕಡೆ ಈ ಕಡೆ ಹಾಗೆ ಫ್ಲಾರ್ ವಾಚ್ ವೀಲ್ಕಲ್ಸ್, ಚೆಂಡು ಹೂವು ಚೆಂಡು ಹೂವನ್ನ ಇಟ್ಟಿದ್ದಾರೆ ಇದ್ರ ಮೇಲೆ. ಹಾಗೆ ದಾಸವಾಳ, ರೋಸ್, ಇದ್ಯಾವುದು ಗೊತ್ತಿಲ್ಲ ನನಗೆ, this flower ನಂಗೆ ಗೊತ್ತಿಲ್ಲ. ದೊಡ್ಡ ಏನಂತ ಕರೀತಾರೆ ಇದಕ್ಕೆ ಹೇಳು? ಇದಕ್ಕೆ ಸ್ಫಟಿಕದ ಹೂವು ಅಂತ ಕರೀತಾರೆ. ಸೊ ಇದು ಫ್ಲಾರ್ದು ಪೆಟಲ್ಸ್ ಹಾಕಿ, ರೋಸ್ದು ಫ್ಲ ಪೆಟಲ್ಸ್ ಹಾಕಿದ್ದಾರೆ. ಸೊ ಚೆಂಡು ಹೂವು ಆ ಥರ ಎಲ್ಲ ಹಾಕಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಇಟ್ಟಿದ್ದಾರೆ. ಸೊ ಈಗ ಎಂಟ್ರಿ ಆದರೆ ಡೈರೆಕ್ಟು ನಮ್ಮ ನಮ್ಮ ಮನೆ ಕಾಣಿಸುತ್ತೆ. ಇನ್ನೊಂದು ಕಡೆ ಆ ಮನೆಗೆ ಬರೋ ಜಾಗ, ತೋಟದಿಂದ ಬರೋ ಮನೆಗೆ ಜಾಗ, ಈ ಜಾಗ ಈ ಜಾಗದಲ್ಲಿ ಅಲ್ಲಿ ರಂಗೋಲಿ ಬಿಡಿಸಿದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲೂ ಒಂದು ರಂಗೋಲಿ ಥರ ಬಿಡಿಸಿ, ಅಲ್ಲೂ ಏನಂತಾರೆ ಇದು ಏನು ಚೆಂಡು ಇಟ್ಟು, ಸ್ಫಟಿಕದ ಹೂವು ಇಟ್ಟು, ರೋಸ್ ಇಟ್ಟು, ರೋಸ್ ಪೆಟಲ್ಸ್ ಹಾಕಿ ಈ ಥರ ಮಾಡಿದ್ದಾರೆ ನೋಡಿ. ಇದು ಆ್ಯಕ್ಚುಲಿ ಒಳ್ಳೆಯದು ಅಂತಾರೆ. ಯಾವುದೇ ಹಬ್ಬಕ್ಕಾದರೂ ಈ ಥರ ಇಡ್ತಾರೆ. ಸೊ ರಂಗೋಲಿ ಬಿಡಿಸಿದ್ದಾರೆ, ಈ ಥರ ಇದೆ. ಸೊ ಈ ಕಡೆ ಎಲ್ಲ ಅಜ್ಜಿ ಹೋಮ್ ಟೂರಲ್ಲಿ ತೋರಿಸಿದ್ನಲ್ಲ. ಸೊ ಇದ್ರದ್ದು ಹೂವು ಇದು ಏನು ಯಾವ್ದ್ರದ್ದು ಅದು ಕುಂಬಳಕಾಯ್ದು, ಕುಂಬಳಕಾಯ್ದು ಹೂವು ಇಟ್ಟು. ದೊಡ್ಡ ಯಾಕೆ ಕುಂಬಳಕಾಯ್ದು ಹೂವು ಇಡ್ತಾರೆ?
ಗೊತ್ತಿಲ್ಲ, ಹೂವು ಈ ಹಿಂದೆ ಇಡೋರು ಶಾಸ್ತ್ರ.
ನಮ್ಮ ದೊಡ್ಡಮ್ಮ ಆ್ಯಂಡ್ ನಮ್ಮ ದೊಡ್ಡಪ್ಪ, ಮೊದಲನೇ ದೊಡ್ಡಮ್ಮ, ಮೊದಲನೇ ದೊಡ್ಡಪ್ಪ. ಹಾಗೆ ಅದು ಎಂಟ್ರೆನ್ಸು, ಮನೆ ಎಂಟ್ರೆನ್ಸಲ್ಲಿ ತೋರಣ ಹಾಕಿದ್ದಾರೆ.
ನಾ ಕೈ ಗಾಯ ಮಾಡ್ಕೊಂಡಿರೋದು ತೋರ್ಸು.
ಓಕೆನಾ? ಇದು ಹೆಸರು ಗೊತ್ತಾಯ್ತಲ್ವಾ? ಸೊ ಮನೆದು ಇದು ನೋಡಿ. ಸೊ ಇದು ದೇವ್ರ ಮನೆ.
ಚೆನ್ನಾಗೈತೆ ಕಂತೆ.
ಅದು ಇನ್ನೂ ಡೆಕೋರೇಷನ್ ಮಾಡಿಲ್ಲ.
ಖಾರ ಹಾಕ್ಬೇಡ.
ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ತರಕಾರಿ ಎಲ್ಲ ಹೆಚ್ಚಿ, ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ಎಲ್ಲದನ್ನೂ ಇದು ಮಾಡ್ಕೊಂಡಿದ್ದಾರೆ ಇವ್ರು. ಆ ಕೆಲಸ ಎಲ್ಲ ಮಾಡಿ ಜಾನಕಮ್ಮ ಅಜ್ಜಿ ಅಂತ ಹೇಳಿದ್ನಲ್ಲ ಅವರು, ಅವ್ರು ಇವಾಗ ಊಟ ಮಾಡ್ತಾ ಇದ್ದಾರೆ. ಊಟಕ್ಕೆ ಪಲಾವ್ ಮಾಡಿದ್ದಾರೆ.
ತಿಂಡಿ ಕಣೆ.
ಹಾಂ, ತಿಂಡಿ ಈ ಮಧ್ಯಾಹ್ನ ಆಯ್ತು ಅಜ್ಜಿ.
ಡೌನ್ಲೋಡ್ ಮಾಡ್ಕೋಬೇಡ ಎಲ್ಲಿ.
ಹ್ಞೂ ಸೊ ಹಾಗೆ ಆ ಇದರಿಂದ ಬಂದರೆ ಸೊ ಈ ಥರ ಕಾಣಿಸುತ್ತೆ ಇದು. ಆ, ಈಗ ಪಟಾಕಿ ಹೊಡೆಯೋ ವ್ಲಾಗ್ ಒಂದು ಕ್ಲಿಕ್ ಹಾಕ್ತೀನಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಎಡೆ ಇಡೋದು, ಎಡೆಗೆ ಏನೇನು ಊಟ ಮಾಡ್ತಾರೆ ಅದನ್ನೊಂದು ಕ್ಲಿಕ್ ಹಾಕ್ತೀನಿ. ಓಕೆ, ಬಾಯ್, ಆಮೇಲೆ ಸಿಗೋಣ.